ಸ್ಟಾರ್ಟ್.
ನೋಡಿ, ಮಗಂಗೆ ಸಪ್ರೇಟ್ ಮಾಡಿಬಿಟ್ಟಿದ್ರು. ಎಷ್ಟು ಮೆಸ್ಸಿ ಆಗಿದೆ ಅಂತ. ಗಿಡದಲ್ಲಿ ಹೂವು ಕಿತ್ಕೊಂಡ್ಬಂದೆ. ಸೊ ನಿಮ್ಮನೆ Bheemana Amavasya ಹೇಗಾಯ್ತು ಅಂತ ಕಮೆಂಟ್ ಮಾಡಿ. ನಾಳೆ ನನ್ನ ಹಸ್ಬೆಂಡ್ ಬರ್ತಾರೆ. Hi, welcome back. ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಹಸ್ಬೆಂಡ್ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮನೆ ಅಂದರೆ ಕಂಪ್ಲೀಟಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ, ಒನ್ ಪಾರ್ಟ್ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಕಿಚನ್ನ ಕ್ಲೀನ್ ಮಾಡ್ಕೊಂಡ್ರೆ ಆಮೇಲೆ ಕಿಟಕಿಗಳು ಒರೆಸ್ಕೊಬೇಕು, ಒಂದು ಫ್ಯಾನು ಲೈಟ್ಗಳೆಲ್ಲ ಧೂಳೆಲ್ಲ ಒರ್ಕೊಬೇಕು. ನೋಡ್ಬೋದು ಅಲ್ಲಿ ಲೈಟೆಲ್ಲ ಧೂಳಾಗ್ಬಿಟ್ಟಿದೆ. ಸೊ ಮಾಡ್ಕೊ ಒನ್ ಪಾರ್ಟ್ ಇವತ್ತೇನಾದರೂ ಆದರೆ ಕ್ಲೀನ್ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ನೋಡಿ, ನನ್ಗೆ ಒಂದು ವೀಡಿಯೋನು ಕರೆಕ್ಟಾಗಿ ಮಾಡಕ್ ಬಿಡಲ್ಲ. ನನಗೆ ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕೋಣ ಅನ್ಕೊಂತೀನಿ. ನೋಡಿ, ಸೊ ನೋಡೋಣ ಇವತ್ತೇನಾಗುತ್ತೆ ಅಂತ. ಭಾನುವಾರ ಅಂತ ಇದ್ದೀನಿ, ಇವತ್ತು ಶನಿವಾರದಿಂದ ವ್ಲಾಗ್, ಶನಿವಾರ ಬೆಳಗ್ಗೆ ವ್ಲಾಗ್ ಇದು. ನಾನು ಇವ್ ನಿಂಗೆ ಇಟ್ಕೊಂಡು ವೀಡಿಯೋ ಹೆಂಗ್ ಮಾಡಿ ಹೇಳೆ. ಶನಿವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೋಪ್ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ. ಯಾರಾದರೂ ರೆಗ್ಯುಲರ್ ಆಗಿ ನೋಡ್ತಾ ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ತಿಂಡಿಗೆ ರಾಗಿ ಮಾಲ್ಟ್ನೆ ಮಾಡ್ಕೊಂಡಿದ್ವಿ. ಮಧ್ಯಾಹ್ನಕ್ಕೆ ಸಾಂಬಾರಿದೆ, ಅದಕ್ಕೆ ಅನ್ನ ಅಥವಾ ಪಲ್ಯ ಏನಾದರೂ ಮಾಡ್ಕೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ದಿವಸ ಏನಾಗುತ್ತೆ ಅಂತ ಅಂದ್ಬಿಟ್ಟು ಮಗನಿಗೆ ರಾಗಿ ಮಾಲ್ಟ್ನ ಕುಡಿಸ್ಬಿಟ್ಟು, ನಾವು ರಾಗಿ ಮಾಲ್ಟ್ನ ಕುಡಿದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ರಾಗಿ ಮಾಲ್ಟ್ ರೆಡಿ ಆಗಿದೆ, ಹಸ್ಬೆಂಡೇ ಮಾಡಿದ್ದಾರೆ. ಮಗಂಗೆ ಸಪ್ರೇಟ್ ಮಾಡಿಬಿಟ್ಟಿದ್ರು, ನಮಗೆ ಸಪ್ರೇಟು. ಸೊ ಇದನ್ನ ಕುಡಿದ್ರೆ ಒಂಥರ ಹೊಟ್ಟೆಗೆ ಹಸಿವು ಆಗಲ್ಲ, ಅಂದ್ರೆ ಮಧ್ಯಾಹ್ನದ ಗಂಟ ಏನ್ ತಿಂದಿದ್ರು ಆಗುತ್ತೆ. ರಾಗಿ ಮಾಲ್ಟ್ ಅದೇನಿಲ್ಲ, ಇದಕ್ಕೆ ಹಾಲು, ಸ್ವಲ್ಪ ನೀರು, ಅಮ್ಮ ಮಾಡಿರೋ ರಾಗಿ ಮಾಲ್ಟ್ ಪೌಡರು ಮತ್ತೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದ್ ಎಂಟರಿಂದ ಹತ್ತು ನಿಮಿಷ, ಅಮ್ಮ ಒಂದ್ ಏಳರಿಂದ ಎಂಟು ನಿಮಿಷ ಸಾಕು ಅಂತಾರೆ, ನಾನು ಒಂದ್ ಎರಡ್ ಮೂರ್ ನಿಮಿಷ ಹೊಟ್ಟೆ ನೋವು ಏನಾದ್ರು ಬರುತ್ತೆ, ಕಾಳುಗಳೆಲ್ಲ ಯೂಸ್ ಮಾಡಿರ್ತಾರಲ್ಲ ಅದಕ್ಕೆ. ಸೊ ಇವಾಗ ನಾವು ರಾಗಿ ಮಾಲ್ಟ್ನ ಕುಡಿದ್ಬಿಡ್ತೀವಿ.
ನಾನು ತಿನ್ನು.
ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದೀವಿ, ನೋಡ್ಬೋದು ಎಷ್ಟು ಮೆಸ್ಸಿ ಆಗಿದೆ ಅಂತ. ಸೊ ಯಾವಾಗ ಕ್ಲೀನ್ ಮಾಡ್ತೀವಿ ಅಂತ ಗೊತ್ತಿಲ್ಲ.
ನಂದು ವಾಟರ್ ಬಾಟಲ್.
ಏ ಬೇಡ, ಅದೆಲ್ಲ ಹಳೇದಾಗಿದೆ, ಸುಮ್ಮನೆ ಇರು. ಪಾತ್ರೆ ಎಲ್ಲ ತೊಳಿತಾ ಇದ್ದೀವಿ, ಇನ್ನ ತುಂಬಾ ಪಾತ್ರೆ ಇದೆ. ಇದು ಅನ್ಸತ್ ನನ್ನ ಮಗ ನೋಡಿ ಹೆಂಗ್ ಮಾಡ್ತಿದ್ದ. ಅಲ್ಲೆಲ್ಲ ತೋರ್ಸು ಆ ಕಡೆ. ಏ ತಕ್ಷಿ, ಅಲ್ಲೇ ಇರು, ಬರ್ಬೇಡ. ನನಗೆ ಮೇನು ಕಿಚನ್ ಕ್ಲೀನ್ ಆಗಿಬಿಡ್ಬೇಕು ಫಸ್ಟು. ನನಗೆ ಕಿಚನ್ ಕ್ಲೀನಾಗಿದ್ದರೆ ಮಾತ್ರ ಹೋಗಿ ಅಡುಗೆ ಮಾಡೋಕ್ಕೆ ಮನಸ್ಸು ಬರುತ್ತೆ. ಸೊ ನಾವು ಯಾವಾಗಲೇ ಕ್ಲೀನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಫಸ್ಟು ಕಿಚನ್ನೇ ಕ್ಲೀನ್ ಮಾಡ್ಕೊತೀವಿ. ನೀವು ಯಾರಾದರೂ ಅನ್ಕೊಬೋದು, ಯಾರನ್ನಾದರೂ ಹೆಲ್ಪರ್ನ ಇಟ್ಕೊಬೋದು ಅಂತ ಅಂದ್ಬಿಟ್ಟು ಇಟ್ಕೊಬೋದು, ಅಥವಾ ಡೀಪ್ ಕ್ಲೀನಿಂಗ್ಗೆ ಕರೆಸ್ಬೋದು. ಬಟ್ ಅವ್ರು ನಮ್ಮ ಟೈಮಿಂಗ್ಸ್ಗೆ ಬರಲ್ಲ. ನಾವು ಹೆಂಗೆ ಅಂತಂದರೆ ಸ್ವಲ್ಪ ಬ್ರೇಕ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಮಾಡ್ತೀವಿ. ಸೊ ಅವರು ಇದೇ ಟೈಮಿಂಗ್ಸ್ ಬರ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ, ಅವ್ರ ಟೈಮಿಂಗ್ಸ್ಗೆ ನಾವು ಮಾಡ್ಕೊಬೇಕು. ಇನ್ನೊಂದು ಏನು ನನ್ನ ಪರ್ಸ್ನಲ್ ಒಪಿನಿಯನ್ ಅಂತ ಅಂದರೆ, ಮುಂದಕ್ಕೆ ಇಟ್ಕೊಳ್ಳೋದು ಇದ್ದೇ ಇದೆ. ನಮ್ಮ ಕೈಲಾಗೋ ಗಂಟ, ದೇವ್ರ ಶಕ್ತಿ ಕೊಟ್ಟಿರೋ ಗಂಟ ಏನೇನಾಗುತ್ತೆ ಮಾಡಬೇಕು ಅಂತ ನನ್ನ ಒಂದು ಒಪಿನಿಯನು. ಅದಕ್ಕೇ ನಾನು ಡೈಲಿ ವೀಕ್ ಡೇಸು ನಾನು ಕೆಲಸ ಮಾಡಬೇಕಾದ್ರೆ ಎಷ್ಟೇ ಕಷ್ಟ ಆದರೂ ನಾವೇ ಮಾಡ್ಕೊತೀವಿ, ಶೇರ್ ಮಾಡಿಕೊಂಡು. ಒಂದೊಂದು ಸತಿ ಪಾತ್ರೆ ಹಸ್ಬೆಂಡೇ ತೊಳೆದು ಬಿಡ್ತಾರೆ. ಡಿಶ್ ವಾಷರು ತೊಗೊಬೇಕು ಅಂತ ಅನ್ಕೊತಾ ಇದ್ದೀವಿ, ಬಟ್ ನೋಡಬೇಕು. ಇವಾಗೆಲ್ಲ ಸ್ವಲ್ಪ ಸ್ವಲ್ಪನೇ ನಾವು ನಾವೇ ಮಾಡ್ಕೊತೀವಿ.
ಬಂತಲ್ಲ ಮಮ್ಮ, ಮಾಮ ಬಂತು ಬಾ.
Friends, welcome back. ಇವತ್ತು Bheemana Amavasya, ಹೂವು ಇರಲಿಲ್ಲ, ಗಿಡದಲ್ಲಿ ಹೂವು ಕಿತ್ಕೊಬಂದೆ. ರೋಸು ಮತ್ತು ಹೆಂಗೆ ಯಾವ ಹೂವು
ನಂಗ್ ಬೇಕು ಓದೋದು.
ಹೂವನ್ನ ಕಿತ್ಕೊಬಂದೆ. Bheemana Amavasya ಪೂಜೆ ಮಾಡೋಣ ಅಂತ. ನಾನೇನು
ನಂಗ್ ಬೇಕು, ನಂಗ್ ಬೇಕು, ನಂಗೆ ನಂಗ್ ಬೇಕು, ನಂಗ್ ಬೇಕು, ನಂಗ್ ಬೇಕು, ನಂಗ್ ಬೇಕು, ನಂಗ್ ಬೇಕು.
ಅಷ್ಟು ಪೂಜೆ ಎಲ್ಲ ಮಾಡ್ತಾ ಇಲ್ಲ, ಫಸ್ಟ್ ವರ್ಷ ಮಾಡಿದ್ದು. ಬಟ್ ಅಭಿವೃದ್ಧಿಗೆ ಒಳ್ಳೇದಂತೆ ಮಾಡಿದ್ರೆ, ಅದಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೀನಿ ಹಸ್ಬೆಂಡು. ಸೊ ಬನ್ನಿ ಪೂಜೆ ಮಾಡಿ.
ಬೇಡ, ನಂಗೆ ಪಿಂಕ್ ಅಲ್ಲ, ಪಿಂಕ್.
ನಮ್ಮ ಗಿಡದಲ್ಲೇ ಬಿಟ್ಟಿದ್ದ ಹೂವನ ತೊಗೊಬಂದ್ಬಿಟ್ಟು Bheemana Amavasya ದಿನ ಪಾದ ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಏನು ಅದು ರೂಢಿ ಮಾಡ್ಕೊ ಬಂದಿಲ್ಲ, ಬಟ್ ಪಾದ ಪೂಜೆ ಮಾಡೋದ್ರಿಂದ ಒಳ್ಳೆಯದು ಮನೆ ಅಭಿವೃದ್ಧಿಗೆ ಅಂತ ಹೇಳಿದ್ರು. ಅದಕ್ಕೆ ಡಿಸರ್ವ್ ಇದ್ದವ್ರಿಗೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಬಟ್ ಯಾರೇ ಹಸ್ಬೆಂಡ್ ಆಗಲಿ ಪಾದ ಪೂಜೆ ಮಾಡಿಸ್ಕೋಬೇಕು ಅಂದರೆ ಅದಕ್ಕೆ ಡಿಸರ್ವ್ ಆಗಿರಬೇಕು. ಅದು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು.
ಗೊತ್ತಿಲ್ಲ ಇವಾಗ.
ಗಿಫ್ಟ್ ನನ್ನ ಹಸ್ಬೆಂಡ್ ನಾನು ಏನೇ ತೊಗೊತೀನಿ ಅಂದ್ರು ಬೇಡ ಅನ್ನಲ್ಲ. ನಾನೇ ಸ್ವಲ್ಪ ಕಡಿಮೆ ದುಡ್ಡು ಖರ್ಚು ಮಾಡೋದು. ಏನೇ ಕೊಡಿಸ್ತೀನಿ ಅಂದ್ರು ದುಡ್ಡು ಕೊಟ್ಬಿಡಿ ಅಂತೀನಿ.
ಜಂಪ್ ಮಾಡ್ತೀವಿ
ನಾನು ಏನೇ ಬೇಕು ಅಂದ್ರು ಇದುವರೆಗೂ ಬೇಡ ಅಂತಂದಿಲ್ಲ. ಬಟ್ ನಾನೇ ಸ್ವಲ್ಪ ಮದುವೆ ಆಗಿ ಮಗು ಎಲ್ಲ ಆದ್ಮೇಲೆ ಖರ್ಚು ಮಾಡೋದು ಕಡಿಮೆ, ತುಂಬಾ ಕಡಿಮೆ ನಾನು ಖರ್ಚು ಮಾಡೋದು. ಸೊ ನಮ್ಮನೆ Bheemana Amavasya ಆಯಿತು. ಸೊ ನಿಮ್ಮನೆ Bheemana Amavasya ಹೇಗಾಯ್ತು ಅಂತ ಕಮೆಂಟ್ ಮಾಡಿ. ಗೌಡಸು ನಮ್ಮ ಕಡೆ ಎಲ್ಲ ಅಷ್ಟಿರ್ಲಿಲ್ಲ, ಯೂಶಲಿ ಬ್ರಾಹ್ಮಿನ್ಸ್ ಜಾಸ್ತಿ ಮಾಡ್ತಾರೆ, ಬಟ್ ಇವಾಗ ಎಲ್ಲರೂ ಮಾಡ್ತಾರೆ. ಇವಾಗ ಝುಡಿಯೋ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಆಫರ್ಸ್ ಏನೋ ನಡೀತಾ ಇದೆ ಈ ಮಂತು. ನನ್ನ ಮಗಂದು ಮತ್ತೆ ಮಗಂದು ಮತ್ತೆ ಹಸ್ಬೆಂಡ್ದು ಈ ಕಡೆ ಮಗಂದು ಮತ್ತೆ ಹಸ್ಬೆಂಡ್ ಇಬ್ರದ್ದು ಬರ್ತಡೇ ಇದೆ. ಸೊ ನೋಡ್ಬೇಕು ಏನ್ ಬೇಕೋ ಬರ್ತಡೇಗೆ. ಅಮ್ಮ ಬೇರೆ ದುಡ್ಡು ಕೊಡ್ತೀನಿ, ಅವ್ನಿಗೇನಾದ್ರೂ ಕೊಡ್ಸು ಅಂತ ಹೇಳಿದ್ದಾರೆ. ನಾವು ಝುಡಿಯೋಗೆ ಹೋಗಿದ್ವಿ. ಎಷ್ಟು ರಶ್ ಇತ್ತು ಅಂದರೆ ಭಾನುವಾರ ಹೋಗಿದ್ದಿದ್ದು, ಜನ ಹೋಗ್ತಾನೆ ಇದ್ರು, ಜನ ಬರ್ತಾನೆ ಇದ್ರು. ನಾವು ಈ ಝೂಡಿಯೋ ತುಂಬ ದಿನದಿಂದ ನೋಡಿದ್ದೀವಿ, ಇಷ್ಟು ಕ್ರೌಡ್ ಯಾವತ್ತೂ ಇರಲಿಲ್ಲ. ಯಾಕಂದರೆ ಟೂ ನೈಂಟಿ ನೈನ್ ಸ್ಲಿಪ್ಪರೆಲ್ಲ ಒನ್ ಫೋರ್ಟಿ ನೈನು ಆಫರ್ಸ್ ನಡೀತಾ ಇತ್ತು. ತುಂಬಾ ಕ್ರೌಡ್ ಇತ್ತು. ಫಸ್ಟು ಗ್ರೌಂಡ್ ಫ್ಲೋರ್ಗೆ ಹೋದೆ ನಾನು, ಸ್ಯಾಂಡಲ್ಸ್ ಏನಾದರೂ ತೊಗೋಣ ಅಂತ ಅಂದ್ಬಿಟ್ಟು ಒಂದೆರಡು ಸ್ಯಾಂಡಲ್ಸ್ನ ಇಟ್ಕೊಂಡೆ. ಅದಾದಮೇಲೆ ಫಸ್ಟು ನಾವು ಮೇನ್ ಹೋಗಿದ್ದು ಮಗನಿಗೆ ಬಟ್ಟೆಗಳನ್ನ ತೊಗೋಬೇಕು ಅಂತ. ಒಂದು ಆಗಸ್ಟ್ ಎಂಡಲ್ಲಿ ಅವನದು ಬರ್ತಡೇ ಇತ್ತು. ಸೊ ಅದಕ್ಕೆ ನಾನು ಯೂಶ್ವಲಿ ಮಗನಿಗೆ ಬಟ್ಟೆಗಳು ತುಂಬ ಕೊಡ್ಸಲ್ಲ, ಅವಶ್ಯಕತೆ ಇದ್ದಾಗ ಮಾತ್ರ. ಯಾಕಂದರೆ ಬೆಳೆಯೋ ಮಕ್ಕಳಿಗೆ ಬೇಗ ಚಿಕ್ಕದಾಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ ಅನ್ನೋಕ್ಕೋಸ್ಕರ. ಯೂಶ್ವಲಿ ಅವನಿಗೆ ಶರ್ಟ್ಗಳೇ ಜಾಸ್ತಿ ತೊಗೊಳ್ಳೋದು. ನಾವು ಅವ್ನಿಗೆ ಏನು ಶಾಪ್ ಮಾಡಿದ್ವಿ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಅದಾದಮೇಲೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ವಿಷ್ಣು ಪಾರ್ಕ್ ಬಂದು ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ನಾವು ಯೂಶ್ವಲಿ ಮಧ್ಯಾಹ್ನ ಟೈಮ್ ಬಂದರೆ ನಮಗೆ ಮೀಲ್ಸ್ ಇಷ್ಟ ಆಗುತ್ತೆ. ನನಗೆ ಸೌತ್ ಇಂಡಿಯನ್ ಮೀಲ್ಸ್ ಇಷ್ಟ ಆಗುತ್ತೆ, ಹಸ್ಬೆಂಡ್ಗೆ ನಾರ್ತ್ ಇಂಡಿಯನ್ ಮೀಲ್ಸ್ ಇಷ್ಟ ಆಗುತ್ತೆ. ಮಗಂಗೆ ಅಂತ ಪೂರಿ ತೊಗೊಂಡಿದ್ವಿ. ಅದಾದಮೇಲೆ ಮಗ ಐಸ್ ಕ್ರೀಮ್ ಬೇಕು ಅಂತ ಅಂದ. ಅಲ್ಲೇ ಆನ್ the way ಬರ್ತಾ ಐಸ್ ಕ್ರೀಮ್ನ ತೊಗೊಂಡ್ವಿ. ಅದೇನೋ ಅದಾದಮೇಲೆ ಅವ್ನು ಐಸ್ ಕ್ರೀಮ್ ತಿನ್ನಲೇ ಇಲ್ಲ, ಶುಗರ್ ಕೇನ್ ಜ್ಯೂಸ್ ಬೇಕು ಅಂತ ಅಂದ. ಅಲ್ಲೇ ಕಬ್ಬಿನ ಜ್ಯೂಸ್ನ ಕುಡಿಸ್ಬಿಟ್ಟು ಐಸ್ ಕ್ರೀಮ್ನ ನಾವೇ ತಿನ್ಕೊಂಡ್ವಿ. ಅದಾದಮೇಲೆ ಮನೆ ಕಡೆ ಹೊರಟ್ವಿ. ಬಲೂನ್ ಹೊಡೆದೋಯ್ತು ಅಂತ ನನ್ನ ಮಗ ಸಪ್ಕಾಗ್ಬಿಟ್ಟಿದ್ದಾನೆ. ಮೆಗ್ಡಿಲ್ ಬಲೂನ್ ಕೊಟ್ಟಿದ್ರೆ ಹೆಂಗ್ ಹೊಡೆದೋಯ್ತಪ್ಪ?
ಏನಪ್ಪ ಬೌಲಲ್ಲಿ ಹೊಡೆದೋಯ್ತು ಅಂತ ಹೇಳಿ ಹೆಂಗ್ ಹೊಡೆದೋಯ್ತು
ಹ್ಮ್
ಹೆಂಗ್ ಹೊಡೆದೋಯ್ತು?
ಹೇಳು.
ಹ್ಞೂ ಜಾಮೂನ್ ಮಾಡ್ತಾ ಇದ್ದೀನಿ. ಏನೋ ಸ್ವಲ್ಪ ಬಾಲ್ಸ್ ಕ್ರ್ಯಾಕ್ ಆಗೋಂಗಾಗೋಯ್ತು. ನಾಳೆ ನನ್ನ ಹಸ್ಬೆಂಡ್ ಬರ್ತಾಳೆ, ನೋಡೋಣ. ಏನು ಹೊಡೆದಿರೋ ಥರ ಇಲ್ಲ, ಒಂದು ರೌಂಡ್ ಆಲ್ರೆಡಿ ಬೇಯಿಸಿಕ್ಕಿದ್ದೀನಿ, ನೋಡೋಣ.
Kiki gange puki kiki.
ಹ್ಞೂ ಇವಾಗ ನೈಟೇ ಮಾಡಿಟ್ಬಿಡ್ತೀನಿ, ಬೆಳಗ್ಗೆ ಅಷ್ಟ್ರಲ್ಲಿ ಚೆನ್ನಾಗಿರುತ್ತೆ.
Paki paki pu pu.
ಬೆಳಗ್ಗೆ ಅಷ್ಟ್ರಲ್ಲಿ ಚೆನ್ನಾಗಿರುತ್ತೆ.
Kaki kupu kaki pati kiki kaki pati.
ಬೆಳಗ್ಗೆ ಎದ್ದು ನಾನು ಬಾತು, ಸಂಜೆ ಮೇಲೆ ಬೋಂಡಾ ವಡೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಹ್ಞೂ Hi friends, good morning, welcome back. ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಸ್ಬೆಂಡ್ ಬರ್ತಡೇ ಇದೆ. ಸೊ ಅದಕ್ಕೆ ಇವತ್ತು ತಿಂಡಿಗೆ ಅವ್ರು ಪನ್ನೀರ್ ಇಷ್ಟ ಆಗುತ್ತೆ, ಪನ್ನೀರ್ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಕುಕ್ಕರಲ್ಲಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಕುಕ್ಕರ್ ಇಟ್ಕೊಂಡಿದ್ದೀನಿ, ಚಿಕ್ಕ ಕುಕ್ಕರ್ ಇಟ್ಕೊಂಡ್ರೆ ಸ್ವಲ್ಪ ತಿರ್ಗ್ಸೋಕ್ಕಾಗಲ್ಲ ಅಂತ. ಸೊ ಬನ್ನಿ ಹೇಗೆ ಪನ್ನೀರ್ ಬಾತ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದಕ್ಕೆ ಎಣ್ಣೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲು, ಸೋಂಪು, ಚಕ್ಕೆ, ಲವಂಗ, ಪಲಾವ್ ಎಲೆ, ಕಲ್ಲು ಹಾಕ್ಕೊಂಡಿದ್ದೀನಿ. ಇವಾಗ ಒಣಗಿದ ಬಟಾಣಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್
ಗೊತ್ತಿಲ್ಲ. ಆಫೀಸಲ್ಲಿ
ಹ್ಞೂ ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಮೂರು ಟೊಮೆಟೊ ತೊಗೊಂಡು ಇದಕ್ಕೆ ಧನಿಯಾ ಪೌಡರು, ಚಿಲ್ಲಿ ಪೌಡರ್, ಗರಂ ಮಸಾಲ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಕಪ್ ಮೊಸರು ಹಾಕೋತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ, ಪುದೀನ ಎರಡು ಹಾಕ್ಕೊತಾ ಇದ್ದೀನಿ ಮೊಸರು ಹಾಕೊಂಡ್ಮೇಲೆ. ಇದಕ್ಕೆ ಏನು ಅಕ್ಕಿ ನೆನೆಸ್ಕೊಂಡಿದ್ನಲ್ಲ, ಒಂದೆರಡು ಗ್ಲಾಸ್ ಅಕ್ಕಿ ಹಾಕ್ಕೋತಾ ಇದ್ದೀನಿ. ಇವಾಗ ಇದು ರುಚಿ ಈ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಇದಕ್ಕೆ ನಾನು ಸ್ವಲ್ಪ ಉಪ್ಪು ನೋಡಿ ಹಾಕ್ಕೊತೀನಿ, ಎಷ್ಟು ಬೇಕು ಅಷ್ಟು ನೀರು. ನಾನಿಲ್ಲಿ ಒಂದು two hundred two fifty grams ಆಗೋಷ್ಟು ಪನ್ನೀರನ್ನ ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪನ್ನೀರನ್ನ ಎಣ್ಣೆಲಿ ಫ್ರೈ ಮಾಡಿ ಹಾಕೋತಾರೆ, ನಾನು ಹಂಗೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಎರಡು ವಿಷಲ್ ಕೂಗಿಸ್ಕೊತೀನಿ. ನೋಡ್ಬೋದು ಪನ್ನೀರ್ ಬಾತ್ ತುಂಬಾ ಟೇಸ್ಟಾಗಿ ಬಂದಿದೆ. ನನ್ನ ಹಸ್ಬೆಂಡ್ ಇನ್ನೂ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ, ನಾನೇ ತಿನ್ಬಿಡ್ತೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.